ಏನಂಟಿ ಆರಾಮಾಗಿ ನಿಂತ್ಕೊಂಡು ಏನೋ ಕನ್ಸ್ ಕಾಣ್ತಾ ಇದ್ದೀರಾ? ಇನ್ನೇನು ನಾವು ಜೀವನ ಪೂರ್ತಿ ಕನ್ಸ್ಕೊಳ್ಳೋದೇ. ಯಾವ ಪುಣ್ಯಾತ್ಮಂದು ಏನೋ ಕಣಮ್ಮ, ನೋಡಮ್ಮ. ಎಷ್ಟೈತೆ ಇದು, ಎಷ್ಟು ಎಕರೆ ಇರ್ಬೋದು ಇದು? ಹಾಂ, ಅಬ್ಬಬ್ಬಬ್ಬ. ನೀವು ನೋಡಿ ಕಣ್ ತುಂಬ್ಕೊಂಡ್ರವ. ಎಲ್ಲರಿಗೂ ಒಂದೊಂದು ಆಸೆ ಕನಸು ಇರುತ್ತೆ. ಈ ಥರ ಒಂದು ಆಸ್ತಿ ನಮಗಿರಬಾರ್ದ ದೇವ್ರೇ ಅಂತ. ನೀವು ಕನ್ಸು ಕಾಣ್ತಿರೋದೇ ನಾನು ಕನ್ಸು ಕಾಣ್ತಿರೋದು. ಇನ್ನೇನು ಈ ಥರ ಕನ್ಸು ಕಾಣ್ಕೊಂಡೆ ನಾವು ಆಸೆ ತೀರಿಸ್ಕೋಬೇಕು. ಇನ್ನೇನು ಇಂಥ ಇಂಥ ಆಸ್ತಿ ನಮ್ಮ ಕೈಲಿ ಆಗುತ್ತೇನ್ರಿ ಮಾಡೋಕ್ಕೆ? ನಾವು ಇನ್ನೊಂದು ಜನ್ಮ ಏಳೇಳು ಜನ್ಮ ಎತ್ತು ಬಂದ್ರೂ ಇಂಥ ಆಸ್ತಿ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಬಿಡು. ಪುಣ್ಯಾತ್ಮ ಇನ್ನು ಇಷ್ಟು ಇದ್ದಕ್ಕಿಂತ ಇನ್ನೂ ಎಷ್ಟು ಎಲ್ಲೆಲ್ಲಿ ಎಷ್ಟೆಷ್ಟು ಇಟ್ಕೊಂಡಿದ್ದಾನೋ ಏನೋ ಪುಣ್ಯಾತ್ಮ. ಅಬ್ಬಬ್ಬಬ್ಬ. ನೋಡ್ತಾ ಇದ್ರೆ ಸ್ವರ್ಗ ಸ್ವರ್ಗ ಕಣ್ರಿ. ಬೆಳಿಗ್ಗೆ ಎದ್ದು ಬಂದಿದ ತಕ್ಷಣನೇ ಹಿಂಗೆ ನಿಂತ್ಕೊಂಡ್ಬಿಟ್ರೆ ಪ್ರಶಾಂತವಾಗಿ ಅಬ್ಬಬ್ಬ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಅಷ್ಟು ಖುಷಿ ಆಗುತ್ತೆ ಕಣ್ರಿ. ಹಿಂಗೆ ನಮ್ಮ ಆಸೆ ತೀರಿಸ್ಕೊಳೋದು. ಎಷ್ಟು ಚೆನ್ನಾಗೈತಪ್ಪ, ಅವನು ಎಷ್ಟು ಚೆನ್ನಾಗಿ ಮನೆ ಕಟ್ಟಿದಾನಬ್ಬ. ಡೂಪ್ಲೆಕ್ಸ್ ಮನೆ ಕಣೆ, ಅಷ್ಟು ಚೆನ್ನಾಗಿ ಕಟ್ಟಿದಾನೆ. ಅಯ್ಯೋ, ಅವಳಿದಾಳಲ್ಲ ಮೂಲೆ ಮನೆಯಳು, ಹೆಂಗ್ ಕಟ್ಟಿದಾಳೆ ಗೊತ್ತೇನೆ ಮನೆನ. ಅಯ್ಯೋ ದೇವ್ರೆ, ಯಾವಾಗ ನನಗೆ ಕೊಡ್ತಾನೋ ಏನೋ ಆ ಥರನ. ಅಯ್ಯೋ ಇಲ್ಲ ಬಿಡು, ನಮ್ಮ ಕೈಯಲ್ಲಿ ಎಲ್ಲಿ ಆಗುತ್ತೆ ಅದೆಲ್ಲ, ಚಾನ್ಸೇ ಇಲ್ಲ. ನೋಡಿ ಇಲ್ಲಿ ನೋಡ್ತಾ ಇದ್ರೆ ಯಾರೋ ಪುಣ್ಯಾತ್ಮ ಕೋಟ್ಯಾಧಿಪತಿ ಯಾರೋ. ನಮಗೇನು ಆಸೆ ಇಲ್ಲ, ಒಂದು ಮೂಲೆಗೆ ನಮ್ಮಂಥ ಬಡವ್ರಿಗೆ ಕಡ್ದು ಒಂದು 30-40 ಸೈಟ್ ಕೊಟ್ಟರೆ ಸಾಕು. ಏನೋ ಒಂದು ಗುಡಿಸ್ಲಾಕಿನ ಜೀವನ ಮಾಡ್ತೀವಿ ನೆಮ್ಮದಿಯಾಗಿ, ಆ ಪುಣ್ಯಾತ್ಮನ ಹೆಸ್ರು ಹೇಳ್ಕೊಂಡು. ನಮಗೆಲ್ರಿ ಅಯ್ಯೋ ಕೊಡಂತಾರ ಇದ್ದಾರೆ, ಅದು ನಮ್ಮಂತರಿಗೆ ಕೊಡಂತಾರಿಲ್ಲ ಬಿಡು. ಹಾಂ, ಏನು ಮಾಡಂಗಿಲ್ಲ. ಯೋಗಿ ಪಡೆದಿದ್ದು ಯೋಗಿಗೆ, ಜೋಗಿ ಪಡೆದಿದ್ದು ಜೋಗಿಗೆ. ಕಾಫಿ ಕುಡಿತೀನಿ. ಅಯ್ಯೋ ಸುಮ್ಮನೆ ನನಗಂತೂ ಬೇಜಾರಾಗೋಗ್ಬಿಟ್ಟು. ಎಲ್ಲೆಲ್ಲಿ ಎಷ್ಟು ಸಿಗುತ್ತೆ? ಭಾನುವಾರ ಇವತ್ತು ಗೊತ್ತಲ್ಲ ನಮ್ಮ ಮನೇಲಿ. ಹಾ, ಅಯ್ಯೋ ನನ್ನ ಕೈಲಿ ಆಗ್ತಿಲ್ಲ ಕಣಮ್ಮ. ಯಾವಾಗ ಯಾವ ವಾರ ತಪ್ಪು ದೇವ್ರ ಮೇಲೆ ಹೂವು ತಪ್ಪಿದ್ರು ನಮ್ಮ ಮನೇಲಿ ಚಿಕನ್ ಮಟನ್ ಮಾತ್ರ ತಪ್ಪಲ್ಲ ಕಣೆ. ಅಯ್ಯಪ್ಪ ದೇವ್ರೆ, ಮಾಡೋ ಕತೆ ಹೇಳು. ನೀನೊಬ್ಳು ಸುಮ್ಮನೆ ನೀ ಬಂದು ಮಾಡಿ ಗೊತ್ತಾಗುತ್ತೆ ನಿನಗೆ. ನೀವೇನ್ ಪಾಯಸ ಅನ್ನ ತಿಂದು ಬಿಡ್ತೀರಾ, ನಿಮ್ಗೆ ಗೊತ್ತಾಗಲ್ಲ. ನಿಮ್ಗೆ ಭಾನುವಾರ ಆಯ್ತು ಅಂದ್ಬಿಟ್ರೆ ಬಾಯಲ್ಲಿ ನೀರು ಸೋರ್ತಾ ಇರುತ್ತೆ. ಹಾ, ಅಯ್ಯೋ ಸುಮ್ಮನಿರವತ್ತೆ, ನನ್ಗೆ ಬೇಜಾರಾಗೋಗ್ಬಿಟ್ಟೈತೆ. ಒಂದ್ ಕೆಲಸ ಮಾಡು, ಎಲ್ಲಾದ್ರೂ ಕಾಶಿಗಾದ್ರೂ ಹೋಗ್ಬರ ನಡೆಯತ್ತೆ. ಒಂದ್ ತಿಂಗ್ಳು ಹೋಗ್ಬಿಡೋಣ ಕಣೆ, ಒಂದ್ ತಿಂಗ್ಳು ಹೋಗ್ಬಿಡ್ಬೇಕು, ಬರ್ಲೇಬಾರ್ದು ಅನ್ಸ್ಬಿಟ್ಟೈತೆ ನನ್ಗಂತೂ ಅತ್ಲಿಗೆ. ಅಯ್ಯೋ ಸುಮ್ಮನೆ. ಅಯ್ಯೋ ನಾನು ಒಗ್ಗರಣೆ ಹಾಕಿದ್ದೆ ಕಣೆ ಮಟನ್ ಸಾರಿಗೆ, ಏನಾಯ್ತು ಏನೋ ಕಣೆ. ಇಡೆ ಇಡು ಇಡು ಇಡು.
ಅಯ್ಯೋ, ನಿಮ್ಮಷ್ಟು ಪುಣ್ಯ ನಮಗಿಲ್ಲ ಬಿಡಮ್ಮ. ಯಾವ ಪಿಕ್ಚರ್ ಹೊಂಟಿದ್ದೀರಾ? ಓ, ಹೋಗ್ಬರ್ರಿ ಹೋಗ್ಬರ್ರಿ. ನಮಗೆಲ್ಲ ಅಂತ ಪುಣ್ಯ ಸಿಗುತ್ತೆ. ಯಾರ್ಯಾರು ಹೊಂಟಿದ್ದೀರಾ? ಓಹೋ, ಸರಿಯಾಗಿ ಗ್ಯಾಂಗೆ ಹೊಂಟ್ಬಿಟ್ಟಿದ್ದೀರಾ. ಹ್ಮ್ ಹ್ಮ್. ಅನ್ಕೊಂಡೆ ನಾನು. ಸಂಘ ಕಾಸು ಎತ್ಕೊಂಡ್ರಾ? ಸಂಘ ಕಾಸು ಎತ್ಕೊಂಡು ಹಿಂಗೆ ಮಜಾ ಮಾಡಕ್ ಹೋಗ್ತಿದ್ದೀರಾ. ಹೋಗ್ರಿ ಹೋಗ್ರಿ, ಆಲ್ the best. ನನ್ ಹೊಟ್ಟೆ ಉರ್ಸಕ್ಕೆ ಅಂತಾನೆ ಫೋನ್ ಮಾಡ್ತಾರೆ ಇವರು.